ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರೋಂಥ ಸಣ್ಣದಾದಂಥ ಈ ಪರಿಹಾರ ನಿಮ್ಮ ಯಾವುದೇ ಒಂದು ಆಸೆಗಳನ್ನು ಅಟ್ರ್ಯಾಕ್ಟ್ ಮಾಡಿಕೊಳ್ಳಲು ನೀವು ಈ ರೀತಿ ಮಾಡ್ಕೋಬೋದು. ಆಸೆ ಯಾವ ಥರ ಬೇಕಾದರೂ ಇರ್ಬೋದು. ಅಂದರೆ ಈಗ ನೀವು ಒಂದು ಮನೆ ಕಟ್ಟಬೇಕು ಅನ್ನೋ ಆಸೆ ನೀವು ಇಟ್ಕೊಂಡಿದ್ದೀರಾ ಅಂದ್ಕೊಳ್ಳಿ, ಅದಾದರೂ ಇರ್ಬೋದು. ಇಲ್ಲ ಒಂದು ಗೌರ್ಮೆಂಟ್ ಜಾಬ್ಗೋಸ್ಕರ ನೀವು ಅಂದ್ಕೊಂಡಿದ್ದೀರಾ ಅಂದರೆ ಅದಾದರೂ ಇರ್ಬೋದು. ಇಲ್ಲ ಸಣ್ಣ ಪುಟ್ಟ ಆಸೆಗಳಾದರೂ ಓಕೆ, ನೀವು ನಾನೊಂದು ಟ್ರಿಪ್ಪಿಗೆ ಹೋಗಬೇಕು ಅಂತ, ಇಲ್ಲ ಇನ್ನು ಯಾವುದಾದ್ರೂ ಒಂದು ಜಾಗ ನೋಡಬೇಕು ಅನ್ನೋ ಆಸೆ ಇದೆ ಅನ್ನೋ ಥರ ಇದ್ದರೂ ಕೂಡ ನೀವು ಈ ಒಂದು ಪರಿಹಾರನ ನೀವು ಮಾಡ್ಕೋಬೋದು. ಈ ಪರಿಹಾರ ಅಂತ ಹೇಳೋದಾದರೆ ಇದಕ್ಕೆ ಯಾವುದೇ ರೀತಿ ಖರ್ಚಿಲ್ಲ. ನೀವು ಸಿಂಪಲಾಗಿ ಮನೇಲೇ ಕೂತ್ಕೊಂಡು ನೀವು ಈ ರೀತಿ ಮಾಡ್ಕೋಬೋದು. ಇನ್ನು ಇದು ಸಣ್ಣ ಪುಟ್ಟ ಆಸೆ ಅಂತಲ್ಲ, ನಾನು ಹೇಳಿದಾಗೆ ಒಂದು ಮನೆ ವಿಚಾರವಾಗಿರ್ಬೋದು, ದೊಡ್ಡದಾಗಿರುವಂಥ ಆಸೆಗಳಾಗಿರ್ಬೋದು, ಇಲ್ಲ ಎಷ್ಟೋ ವರ್ಷದಿಂದ ನೀವೇನಾದರೂ ಒಂದು ಆಸೆ ಪಟ್ಟು ಅದು ನಡೀತಾ ಇಲ್ಲ ಅನ್ನೋವಂಥ ಒಂದು ವಿಷಯ ಆದರೂ ಇರ್ಬೋದು. ಎಲ್ಲರಿಗೂ ಇರುವಂಥದ್ದೇ, ನನ್ನ ಮನಸ್ಸಲ್ಲಿ ಏನೋ ಒಂದು ಆಸೆ ಇದೆ, ನನಗೆ ಅದು ನಡೀತಾ ಇಲ್ಲ, ಇಲ್ಲ ಏನೋ ನನ್ನ ಮಕ್ಕಳ ವಿಷಯದಲ್ಲಾಗಿರ್ಬೋದು, ಇಲ್ಲ ಯಾವುದೇ ಒಂದು ವಿಷಯದಲ್ಲಾದ್ರೂ ನಮಗೆ ಈ ರೀತಿ ಆಗಬೇಕು ಅನ್ನುವಂಥ ಮನಸ್ಸಲ್ಲಿದ್ದರೆ ನೀವು ಅದನ್ನು ಈ ಒಂದು ಪರಿಹಾರಕ್ಕೆ ಇನ್ಕ್ಲೂಡ್ ಮಾಡ್ಕೋಬೋದು. ಅಂದರೆ ಒಂದೇ ಒಂದು ವಿಷಯ ಮಾತ್ರ ಮನಸ್ಸಲ್ಲಿ ಇಟ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಹತ್ತಾರು ವಿಷಯ ಇಟ್ಕೊಂಡು ಮಾಡೋ ಹಾಗಿಲ್ಲ. ಅಂದರೆ ಇವಾಗ ನಿಮಗೆ ಮನಸ್ಸಲ್ಲಿರುತ್ತೆ ಈಗ ಗೌರ್ಮೆಂಟ್ ಜಾಬ್ ಸಿಗಬೇಕು ಅನ್ನೋದು ಒಂದು ವಿಷಯ, ಎರಡನೇದು ಬಂದ್ಬಿಟ್ಟು ನಿಮಗೆ ಒಂದು ಗಾಡಿ ತೊಗೋಬೇಕು ಅನ್ನೋದು ಒಂದು ಎರಡನೇ ವಿಷಯ, ಮೂರನೇದು ಬಂದು ಇನ್ಯಾವುದಾದ್ರೂ ಒಂದಿರುತ್ತೆ. ಸೊ ಇದನ್ನೆಲ್ಲನೂ ಮನಸ್ಸಲ್ಲಿಟ್ಕೊಂಡು ಈ ರೀತಿ ಮಾಡೋಕ್ಕಾಗಲ್ಲ. ಒಂದನ್ನು ಮಾತ್ರ ನೀವು ಮನಸ್ಸಲ್ಲಿಟ್ಕೊಂಡು ಅದನ್ನು ಸಾಧಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನೀವು ಇದನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ವಿಷಯ ಮಾತ್ರ ಮನಸ್ಸಲ್ಲಿಟ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಇನ್ನು ಇದನ್ನು ಮಾಡೋಕ್ಕೆ ನಿಮಗೆ ಏನು ಅಂತ ದೊಡ್ಡ ಐಟಮ್ಗಳೇನು ಬೇಕಾಗಿಲ್ಲ. ನಿಮಗೆ ಬೇಕಾಗಿರೋದು ಒಂದು ಬುಕ್ಕು, ಇಲ್ಲ ಅಂದರೆ ಒಂದು ವೈಟ್ ಶೀಟು. ಬುಕ್ಕು ಇಲ್ಲ ನಿಮ್ಮ ಹತ್ರ ಅಂದರೆ ಒಂದು ವೈಟ್ ಶೀಟ್ ತೊಗೊಳ್ಳಿ. ಬುಕ್ ಏನಕ್ಕೆ ಅಂದರೆ ಮತ್ತೆ ನೀವು ಅದರಲ್ಲಿ ಇನ್ನೊಂದು ಆಸೆ ಬರೆಯಂಗಿದ್ರೆ ಅದೇ ಬುಕ್ಕಲ್ಲೇ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಒಂದು ಸಣ್ಣ ಬುಕ್ ಇಟ್ಕೋಬೋದು ನೀವು. ಹಾಗಾಗಿ ಯಾಕಂದರೆ ಪೇಪರ್ ಅಂದರೆ ನೀವು ಅಲ್ಲಿ ಇಲ್ಲಿ ಹಾಕುವಂಥ ಚಾನ್ಸಸ್ ಇರೋದ್ರಿಂದ ಬುಕ್ ಆದರೆ ಅದನ್ನು ನೀವು ದೇವ್ರ ಮನೇಲೋ ಇಲ್ಲ ಎಲ್ಲಾದರೂ ಡ್ರಾಯರಲ್ಲಿ ಸೇಫಾಗಿ ಎತ್ತಿಟ್ಕೋಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಬುಕ್ಕು ಅಂತ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ನಿಮಗೆ ಬೇಕಾಗಿರುವಂಥ ಐಟಮ್ ಬಂದು ಗ್ರೀನ್ ಕಲರ್ ಪೆನ್, ಇಲ್ಲ ಅಂದರೆ blue colour pen. Black colour pen use ಮಾಡೋಂಗಿಲ್ಲ. ರೆಡ್ಡು ಬೇಕಿದ್ರೆ ನೀವು ಯೂಸ್ ಮಾಡ್ಕೋಬೋದು, ಆದರೆ ಬ್ಲ್ಯಾಕ್ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಗ್ರೀನ್, ಬ್ಲೂ, ರೆಡ್ ಈ ಮೂರಲ್ಲಿ ಯಾವುದಾದ್ರೂ ಒಂದು ಕಲರ್ನ ನೀವು ಯೂಸ್ ಮಾಡಿಕೊಂಡು ಈ ಪರಿಹಾರನ ಮಾಡ್ಕೋಬೋದು. ಇನ್ನು ಇದನ್ನು ಯಾವ ಟೈಮಲ್ಲಿ ಮಾಡಬೇಕು ಅಂತ ಹೇಳೋದಾದರೆ, ರಾತ್ರಿ ನೀವು ಮಲಗೋದಕ್ಕೆ ಮುಂಚೆ, ಅಂದರೆ ಇನ್ನೇನು ನೀವು ಮಲಗಕ್ಕೆ ಹೋಗ್ತಿದ್ದೀರಾ ಅಂತ ಇರುತ್ತಲ್ಲ, ಕಾಲೆಲ್ಲ ತೊಳೆದ್ಬಿಟ್ಟು ಮಲಗಕ್ಕೆ ಅಂತ ಬರ್ತೀರಲ್ವ, ಆ ಒಂದು ಟೈಮಲ್ಲಿ ನೀವು ಇದನ್ನು ಮಾಡಬೇಕಾಗತ್ತೆ. ಈ ಒಂದು ಪರಿಹಾರ ಮಾಡಿದ ನಂತರ ನೀವು ಮತ್ತೆ ಮೊಬೈಲ್ ನೋಡೋದಾಗಲಿ ಇಲ್ಲ ಬೇರೆ ಯೋಚನೆಗಳು ಮಾಡೋದಾಗಲಿ ಮಾಡೋ ಹಾಗಿಲ್ಲ. ನೀವು ಆರಾಮಾಗಿ ನಿದ್ರೆ ಮಾಡ್ಬೋದು, ರಿಲ್ಯಾಕ್ಸ್ ಮಾಡಬೇಕು, ನಿಮ್ಮ ಮೈಂಡಿಗೆ ರೆಸ್ಟ್ ಕೊಡಬೇಕಾಗುತ್ತೆ. ಇನ್ನು ನಿಮಗೆ ಈ ಪೀರಿಯಡ್ಸು ಅದು ಇದು ಎಲ್ಲ ಪ್ರಾಬ್ಲಮ್ ಇದ್ದರು ಆ ಥರ ಎಲ್ಲ ಏನೂ ಇಲ್ಲ ಇದರಲ್ಲಿ. ನಾನು ಮುಟ್ಟಂಗಿಲ್ಲ, ಇಲ್ಲ ನಾನ್ ವೆಜ್ ತಿಂದಿದ್ದೀನಿ, ಆ ಥರ ಎಲ್ಲ ಏನೂ ಇಲ್ಲ. ಯಾವ ಟೈಮಲ್ಲಿ ಯಾರು ಬೇಕಾದರೂ ಇದನ್ನು ಮಾಡ್ಕೋಬೋದು.
ಇನ್ನು ಬರೆಯೋದು ಯಾವ ಥರ ಅಂತ ಹೇಳೋದಾದರೆ, ಮಧ್ಯದಲ್ಲಿ ಅಂದರೆ ಪೇಜು, ಒಂದು ಪೇಜ್ ಕಂಪ್ಲೀಟ್ ಆಗಿರುತ್ತಲ್ಲ, ಅದರ ಸೆಂಟ್ರಲ್ಲಿ ನೀವು ಬರಿಬೇಕಾಗತ್ತೆ. ಯಾವ ಥರ ಬರಿಬೇಕು ಅಂತ ಹೇಳೋದಾದರೆ, ಎಕ್ಸಾಂಪಲ್ ನಾನು ಹೇಳ್ತೀನಿ ನೋಡಿ. ಈಗ ನೀವು ಒಂದು ಗೌರ್ಮೆಂಟ್ ಜಾಬ್ ಮೈಂಡಲ್ಲಿ ಇಟ್ಕೊಂಡು ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ನಿಮಗೆ ಒಂದು ಗೌರ್ಮೆಂಟ್ ಜಾಬ್ ಬೇಕು ಅನ್ನೋ ಒಂದು ಉದ್ದೇಶ ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ಮಾಡ್ತಿದ್ದೀರಾ ಫುಲ್ಫಿಲ್ ಮಾಡೋಕ್ಕೆ ಅಂದರೆ, ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕಾಯಿತು ಅಂತ ನೀವು ಬರಿಬೇಕು. ಓಕೆ, ಇಲ್ಲ ಅಂದರೆ ಈಗ ಮನೆ, ನನಗೊಂದು ಸ್ವಂತ ಮನೆ ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನೀವು ಮಾಡ್ತಿದ್ದೀರಾ ಅಂದರೆ, ನನಗೆ ಮನೆ ಕಟ್ಟಿ ಆಯಿತು, ಇಲ್ಲ ಮನೆ ತಗೊಂಡಿದ್ದಾಯಿತು ಅಂತ, ಅಂದರೆ ಆಗಿದೆ ಆಲ್ರೆಡಿ ಅನ್ನೋ ಥರ ನೀವು ಇದನ್ನು ಬರಿಬೇಕಾಗುತ್ತೆ. ಇಲ್ಲ ನೀವೀಗ ನಾನು ಹೇಳ್ದಂಗೆ ಎಲ್ಲೋ ಒಂದು ಕಡೆ ಟ್ರಿಪ್ ಹೋಗಬೇಕು ಅನ್ನೋಂಥ ಒಂದು ಮನಸ್ಸಲ್ಲಿದ್ದರೆ ನಾನಿಲ್ಲಿ ಹೋಗಿ ಬಂದಾಯಿತು ಅನ್ನೋ ಥರ ನೀವು ಬರಿಬೇಕಾಗುತ್ತೆ. <clears throat> ಪ್ರತಿಯೊಂದೇ ಆಗಲಿ, ಗಾಡಿ ತೊಗೋಬೇಕು ಅನ್ನೋ ಆಸೆ ಆದರೆ ನಾನು ಈ ಗಾಡಿ ತಗೊಂಡಾಯಿತು ಅಂತ ಆಗೋಗಿರೋ ಥರ ನೀವು ಇದನ್ನು ಬರಿಬೇಕಾಗುತ್ತೆ. ಸೆಂಟ್ರಲ್ಲಿ ಬರಿಬೇಕು, ಸುತ್ತಲೂ ಜಾಗ ಬಿಟ್ಬಿಟ್ಟು ಸೆಂಟ್ರಲ್ಲಿ ನೀವು ಇದನ್ನು ಬರಿಬೇಕಾಗುತ್ತೆ. ಇದು ಸೆಂಟ್ರಲ್ಲಿ ಬರೆದ ನಂತರ ಅದ್ರ ಸುತ್ತಲೂ ನೀವು ಶ್ರೀಂ ಅಂತ ಬರಿಬೇಕಾಗತ್ತೆ. ಈ ಶ್ರೀಂ ಅನ್ನೋದು ಶ್ರೀ ಮಹಾಲಕ್ಷ್ಮಿಯ ಬೀಜಾಕ್ಷರ. ಹಾಗಾಗಿ ಅದು ಒಂದು ಅಟ್ರ್ಯಾಕ್ಟ್ ಮಾಡುತ್ತೆ. ಒಂದು ಧನಪರವಾಗಿ ನೀವೇನಾದರೂ ಮಾಡ್ತಿದ್ರೆ ಎಲ್ಲದಕ್ಕೂ ದುಡ್ಡೇ ಬೇಕಾಗುತ್ತಲ್ವ, ಆ ರೀತಿ ಒಂದು ಸಿಚುವೇಶನ್ ಆಗಿದ್ದರೆ ನಿಮಗೆ ಅದನ್ನು ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ಈ ಬೀಜಾಕ್ಷರವನ್ನು ನೀವು ಬರಿಬೇಕು. ಇದು ಧನ, ಐಶ್ವರ್ಯ ಮತ್ತು ಸಂಪತ್ತಿನ ಸಂಕೇತ. ಹಾಗಾಗಿ ಇದನ್ನು ನೀವು 14 ಸರಿ ಈ ನೀವು ಸೆಂಟ್ರಲ್ಲಿ ಏನು ನೀವು ಬರೆದಿದ್ದೀರಲ್ವ, ನನಗೆ ಮನೆ ಕಟ್ಟಾಯಿತು ಅಂತ ಏನಾದರೂ ನೀವು ಬರೆದಿರ್ತೀರಲ್ವ, ಅದ್ರ ಸುತ್ತಲೂ ಬರೋ ಥರ, ಅಂದರೆ ಮೇಲೆ ಸೈಡಲ್ಲಿ ಕೆಳಗಡೆ ಎಲ್ಲ ಕಡೆ ಬರೋ ಥರ ನೀವು 14 ಸರಿ ಬರಿಬೇಕಾಗುತ್ತೆ. ಅಂದರೆ ಎಲ್ಲದೂ ಸೇರಿ 14 ಟೈಮ್ಸ್ ಆಗಬೇಕು. ಆ ಥರ ನೀವು ಅದ್ರ ಸುತ್ತಲೂ ನೀವು ಬರಿಬೇಕಾಗುತ್ತೆ. ಅದಾಗಿದ ನಂತರ ನೀವು ಒಂದು ಆ ಬುಕ್ಕನ್ನು ಮುಚ್ಚಿಡೋಕ್ಕೆ ಮುಂಚೆ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಇಮ್ಯಾಜಿನ್ ಅಂದರೆ ನೀವು ಕಲ್ಪನೆ ಮಾಡ್ಕೋಬೇಕಾಗತ್ತೆ. ಯಾವ ಥರ ಈಗ ಆಲ್ರೆಡಿ ನಿಮಗೆ ಗೌರ್ಮೆಂಟ್ ಜಾಬ್ ಆದರೆ ಗೌರ್ಮೆಂಟ್ ಜಾಬ್ ಆಲ್ರೆಡಿ ನಿಮಗೆ ಸಿಕ್ಕಿದೆ, ನೀವು ಇವಾಗ ಒಂದು ಆಫೀಸಿಗೆ ಹೋಗ್ತಿದ್ದೀರಾ, ನೀವು ಆಲ್ರೆಡಿ ವರ್ಕ್ ಮಾಡ್ತಿದ್ದೀರಾ, ಅದು ಯಾವ ಥರ ಕೆಲಸ ಅನ್ನೋದು ನಿಮ್ಮ ಮೈಂಡಲ್ಲಿರುತ್ತಲ್ಲ, ಆ ಒಂದು ರೀತಿಯಲ್ಲಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದು. ಇಲ್ಲ ಗಾಡಿ ತೊಗೋಬೇಕು ಅನ್ನೋ ಆಸೆ ಆದರೆ ಆಲ್ರೆಡಿ ನೀವು ಗಾಡಿ ತೊಗೊಂಡಾಯಿತು, ಮನೆ ಮುಂದೆ ನಿಲ್ಲಿಸಿ ಪೂಜೆ ಮಾಡಾಯಿತು, ನೀವು ಅದರಲ್ಲಿ ಓಡಾಡ್ತೀರಾ, ಆ ರೀತಿ ಒಂದು ಇಮ್ಯಾಜಿನೇಷನ್ಗೆ ನೀವು ಅಂದರೆ ಆ ರೀತಿ ಕಲ್ಪನೆ ಮಾಡ್ಕೋಬೇಕು ಈ ಬುಕ್ಕನ್ನು ಮುಚ್ಚಿಡೋಕ್ಕೆ ಮುಂಚೆ. ಅಂದರೆ ಆಲ್ರೆಡಿ ನಿಮಗೆ ಆ ಒಂದು ಡ್ರೀಮ್ ಏನು ನೀವು ಬರೆದಿದ್ದೀರಾ ಅದು ಆಗಿದೆ ಅನ್ನೋಂಥ ರೀತಿಯಲ್ಲಿ ನೀವು ಕಲ್ಪನೆ ಮಾಡ್ಕೋಬೇಕಾಗತ್ತೆ ಮನಸ್ಸಲ್ಲಿ. ಇಲ್ಲ ಮಕ್ಕಳಾಗೋ ಥರ ಏನಾದರೂ ಆ ಥರ ಆದರೆ ನಿಮಗೆ ಏನು ಮಗು, ಈಗ ಹೆಣ್ಮಗು ಬೇಕು ಅನ್ನೋ ಆಸೆಯಲ್ಲಿ ನೀವು ಮಾಡ್ತಿದ್ದೀರಾ ಅಂದರೆ ನನಗೊಂದು ಹೆಣ್ಮಗು ಆಗಿದೆ ಅನ್ನೋ ಒಂದು ಮನಸ್ಸಲ್ಲಿ ಅಂದ್ಕೊಂಡು ಆಲ್ರೆಡಿ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ನಿಮ್ಮ ಕೈಯಲ್ಲಿ ನಿಮ್ಮ ಮಗುನ ಇಟ್ಕೊಂಡಿರೋ ರೀತಿ ಆ ಥರ ಒಂದು ಇಮ್ಯಾಜಿನೇಷನ್ ನೀವು ಮಾಡಿಕೊಂಡು ಈ ಒಂದು ಪರಿಹಾರ ನೀವು ಮಾಡೋದು. ಹಾಗಾಗಿ ಇದನ್ನು ನೀವು ಫಸ್ಟ್ ಇಮ್ಯಾಜಿನೇಷನ್ ಮಾಡಿಕೊಂಡು ಲಕ್ಷ್ಮೀ ದೇವಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋಬೇಕು. ತಾಯಿ, ನಾನು ಈ ರೀತಿ ನಾನು ಇಮ್ಯಾಜಿನ್ ಮಾಡ್ಕೊತಿದ್ದೀನಿ, ಇದು ಹೀಗೇ ನಡೆಯೋ ಹಾಗೆ ಮಾಡಪ್ಪ ಅಂತ ನೀವು ಆ ದೇವರಲ್ಲಿ ನೀವು ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ಆದ ನಂತರ ನೀವು ಬುಕ್ಕನ್ನು ಮಡಚಿಟ್ಟು ಎಲ್ಲಾದರೂ ಜೋಪಾನವಾಗಿ ಎತ್ತಿಡಬೇಕು. ದೇವ್ರ ಮನೇಲಾದರೂ ಅಲ್ಲಿಡ್ಬೋದು, ಇಲ್ಲ ನೀವೊಂದು ಯಾವ ಡ್ರಾಯರ್ ಎಲ್ಲಾದರೂ ಎತ್ತಿಟ್ಕೊಂಡು ನೀವು ಮಲ್ಕೋಬೋದು. ಮಲಗಬೇಕಾದ್ರೂ ಕೂಡ ನೀವು ನಿಮ್ಮ ಮನಸ್ಸಲ್ಲಿ ನೀವೇನು ಆಸೆ ಅಂದ್ಕೊಂಡು ನೀವೇನು ಬರೆದಿದ್ದೀರೋ ನೀವು ಅದನ್ನೇ ಇಮ್ಯಾಜಿನೇಷನ್ನಲ್ಲಿ ಮಾಡಿಕೊಂಡು ಹಾಗೆ ನಿದ್ರೆಗೆ ಹೋಗಬೇಕಾಗತ್ತೆ. ಅದು ಇನ್ನೂ ನಿಮಗೆ ಪಾಸಿಟಿವ್ ಆಗಿ ನಿಮಗೆ ಅದು ಅಟ್ರ್ಯಾಕ್ಟ್ ಮಾಡುತ್ತೆ. ನೀವೇನು ಕನಸು ನೀವು ಕಾಣ್ತಿದ್ದೀರಾ ಅದನ್ನು ನಿಮ್ಗೆ ತುಂಬ ಪವರ್ಫುಲ್ಲಾಗಿ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಅದನ್ನೇ ಇಮ್ಯಾಜಿನೇಷನಲ್ಲಿ ನೀವು ಮಾಡ್ಕೋಬೇಕು. ಈ ಥರನೇ ಆಗ್ತಿದೆ, ನಾನು ಗಾಡಿ ತೊಗೊಂಡಾಯಿತು, ನನ್ನ ಮನೆ ಮುಂದೆ ಗಾಡಿ ತಂದು ನಿಲ್ಲಿಸಿದ್ದೀನಿ, ಇಲ್ಲ ನಾನು ಪೂಜೆ ಮಾಡ್ತಿದ್ದೀನಿ, ಆಲ್ರೆಡಿ ಪೂಜೆ ಎಲ್ಲ ಆಗಿದೆ, ನಾನು ಅದರಲ್ಲಿ ಓಡಾಡ್ತಿದ್ದೀನಿ, ಆ ರೀತಿಯೇ ನೀವು ಇಮ್ಯಾಜಿನ್ ಮಾಡಿಕೊಂಡು ನೀವು ನಿದ್ರೆಗೆ ಜಾರಿ ಹೋಗ್ತೀರ. ನಂತರ ನೀವು ನೆಕ್ಸ್ಟ್ ದಿನ ಬೆಳಗ್ಗೆ ಎದ್ದಾಗ ನಾನು ಹೇಳುವಂಥ ಈ ಒಂದು ಸಣ್ಣ ಮಂತ್ರನ ಹೇಳಿ ನೀವು ಎದ್ದು ಹಾಸಿಗೆಯಿಂದ ಹೋಗ್ಬೇಕಾಗತ್ತೆ. ನೀವು ಎದ್ದಿದ ತಕ್ಷಣ ಕೈಯೆಲ್ಲ ನೋಡಿ ದೇವ್ರ ಮುಖ ಎಲ್ಲ ನೋಡಿದ ನಂತರ, ಇಲ್ಲ ಎದ್ದು ಬಂದು ದೇವ್ರ ಮನೆ ಹತ್ರ ಬಂದು ನೀವು ಈ ಮಂತ್ರನ 3 ಸರಿ ಹೇಳಬೇಕಾಗತ್ತೆ. ಮಂತ್ರ ಈ ರೀತಿ ಇದೆ ನೋಡ್ಕೊಳ್ಳಿ. ನೀವೊಂದು ಬುಕ್ಕಲ್ಲಿ ಬರೆದಿಟ್ಕೋಬೋದು, ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಬರೆದಿಟ್ಕೊಂಡು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದಿನ ನಿಮಗೆ ಅದು ಕಷ್ಟ ಅನಿಸುತ್ತೆ, ಅಂದರೆ ನಿಮಗೆ ಅದು ಅಭ್ಯಾಸ ಇಲ್ಲದೆ ಇರೋದಕ್ಕೆ ಹೋಗ್ತಾ ಹೋಗ್ತಾ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ. ಇಲ್ಲ ನೀವೇ ಬೈಹಾರ್ಟ್ ಮಾಡ್ಕೊಂಡ್ಬಿಡಿ, ಈಸಿ ಆಗುತ್ತೆ. 4 ಲೈನ್ ಇರೋದು ಈ ರೀತಿ ಇದೆ ಈ ಮಂತ್ರ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಈ ಒಂದು ಮಂತ್ರನ ನೀವು 3 ಸರಿ ಹೇಳಬೇಕಾಗತ್ತೆ. ಇದು ಬೆಳಗ್ಗೆ ಎದ್ದಿದ ನಂತರ 3 ಸರಿ ಹೇಳಿಬಿಟ್ಟು ಮತ್ತೆ ನೀವು ಅದನ್ನು ಇಮ್ಯಾಜಿನ್ ಕಣ್ಣು ಮುಚ್ಕೊಂಡು ನೀವು ಏನು ಆಸೆ ಪಟ್ಟಿದ್ದೀರಲ್ವ ಅದನ್ನು ನೀವು ಇಮ್ಯಾಜಿನೇಷನ್ ಮಾಡ್ಕೋಬೇಕಾಗತ್ತೆ. ಓಕೆ, ಈ ರೀತಿ ಎಲ್ಲ ಆಯಿತು ಅನ್ನೋ ಥರ ನೀವು ಮೈಂಡಲ್ಲಿ ಅಂದ್ಕೊಂಡು ಆವತ್ತಿನ ದಿನ ನೀವು ಆ ರೀತಿಯೇ ಕಳಿಬೇಕಾಗುತ್ತೆ. ಹಾಗಾಗಿ ಇದು ಅಟ್ರ್ಯಾಕ್ಟ್ ಮಾಡೋದು ಕೆಲವ್ರಿಗೆ ಏನು ಅಂದರೆ ನೆಕ್ಸ್ಟ್ ದಿನ ಒಂದು 2 ಡೇಸಲ್ಲೇ ಏನಾದರೂ ಅಂದ್ಕೊಂಡಿರೋದು ಆಗ್ಬಿಡುತ್ತೆ. ಇನ್ನು ಕೆಲವರಿಗೆ ಒಂದು ವಾರ ತಗೊಳುತ್ತೆ. ಇನ್ನು ಕೆಲವರಿಗೆ ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ ವಿಷಯ ಎಲ್ಲ, ಈಗ ಮನೆ ಕಟ್ಟಬೇಕಂದ್ರೆ ನೆಕ್ಸ್ಟ್ ದಿನ ಬೆಳಗ್ಗೆನೇ ನಿಮ್ಮ ಮನೆ ಕಟ್ಟಿರೋದು ಮನೆ ಮುಂದೆ ಬಂದು ನಿಂತಿರಲ್ಲ ಅಲ್ವಾ. ಹಾಗಾಗಿ ಕೆಲವೊಂದು ವಿಷಯಗಳಿಗೆ ಟೈಮ್ ತಗೊಳುತ್ತೆ. ಪಟ ಪಟ ಆಗುವಂಥದ್ದೆಲ್ಲ ಅದು ನಿಮಗೆ ಬೇಗನೆ ಬೇಗನೆ ಆಗ್ತಾ ನಿಮಗೆ ಗೊತ್ತಾಗುತ್ತೆ, ಈ ರೀತಿ ಹೌದಾ ಅಂತ ನೀವೇ ಆಶ್ಚರ್ಯ ಪಡ್ತೀರ. ಆ ರೀತಿ ಒಂದು ಪರಿಹಾರ ನಿಮಗೆ ಸಿಗುತ್ತೆ. ಹಾಗಾಗಿ ಇದು ಇಂಥ ವಿಷಯಕ್ಕೆ ಬರಿಬೇಕು ಅಂಥ ವಿಷಯಕ್ಕೆ ಬರಿಬೇಕು ಅನ್ನೋದು ಏನೂ ಇಲ್ಲ. ನಿಮ್ಮ ಆಸೆ ಯಾವುದಿದ್ರೂ ನೀವು ಈ ಜಾಗದಲ್ಲಿ ಬರಿಬೋದು. ನಾನು ಹೇಳಿದಂಥ ಪೇಪರ್ ಸೆಂಟ್ರಲ್ಲಿ ನಿಮ್ಮ ಆಸೆ ಯಾವುದಿದ್ರೂ ನೀವಲ್ಲಿ ಬರ್ಕೋಬೋದು. ಅದ ನಂತರ ನಾನು ಹೇಳ್ದಂಗೆ ಶ್ರೀ ಅಂತ 14 ಸರಿ ನೀವು ಬರಿಬೇಕಾಗತ್ತೆ. ಅದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಇನ್ನು ನೆಕ್ಸ್ಟ್ ಬರುವಂಥದ್ದು ನಿಮ್ಮ ಇಮ್ಯಾಜಿನೇಷನು. ಅದು ಇಮ್ಯಾಜಿನೇಷನ್ ಯಾವಾಗ್ಲೂ ಪಾಸಿಟಿವ್ ಆಗಿರಬೇಕು, ಆಗೋಗಿದೆ ಅನ್ನೋ ರೀತಿಯಲ್ಲೇ ಇಮ್ಯಾಜಿನ್ ಮಾಡಬೇಕು. ನಾವು ದೇವ್ರನ್ನ ಬೇಡ್ಕೊಳ್ಳೋವಾಗಲೂ ಅಷ್ಟೇ, ನಾವು ಆದಷ್ಟು ಆಗಿದೆ ಅನ್ನೋ ಥರನೇ ಬೇಡ್ಕೋಬೇಕು. ಇದನ್ನು ಕೊಡಪ್ಪ ಇದನ್ನು ಕೊಡಪ್ಪ ಅನ್ನೋದಕ್ಕಿಂತ ನನಗಾಗಿದೆ ಅನ್ನೋ ಥರ ದೇವ್ರ ಮುಂದೆ ನಿಂತ್ಕೊಂಡು ಇಮ್ಯಾಜಿನ್ ಮಾಡಿ ನಿಮ್ಮ ಎಲ್ಲ ವಿಷಯನೂ ಅದಾಗೋಗುತ್ತೆ, ಆಟೋಮೆಟಿಕ್ಕಾಗಿ ಆಗೋಗ್ಬಿಡುತ್ತೆ. ಒಂದು ರಿಸಲ್ಟ್ ಇದೆಯಾ, ನೀವು ಚೆನ್ನಾಗಿ ಕಷ್ಟಪಟ್ಟು ಓದಿ ಹೋಗಿ ಎಕ್ಸಾಮ್ ಬರೆದಿದ್ದೀರಾ, ಅಯ್ಯೋ ಇದು ತಪ್ಪು ಮಾಡಿಬಿಟ್ರೆ ಇದು ತಪ್ಪಾಗ್ಬಿಟ್ರೆ ಅನ್ನೋ ಯೋಚನೆಗಿಂತ ನೀವು ಮನಸ್ಸಲ್ಲಿ ಎಲ್ಲನೂ ನಾನು ಕರೆಕ್ಟಾಗೇ ಬರೆದಿದ್ದೀನಿ, ನನಗೆ ಎಲ್ಲದಕ್ಕೂ ಮಾರ್ಕ್ಸ್ ಬರುತ್ತೆ ಅನ್ನೋ ಥರ ನೀವು ಯೋಚನೆ ಮಾಡಿದರೆ ಅದು ಆ ಥರನೇ ಆಗುತ್ತೆ. ಇನ್ನು ಕೆಲವ್ರಿಗೆ ನಾನು ಒಂದು ವಿಷಯ ಹೇಳ್ತೀನಿ, ನೀವು ಕೆಲಸಕ್ಕೆ ಹೋಗ್ದಿರ ಮನೇಲೇ ಕೂತ್ಕೊಂಡು ಬುಕ್ ಮಧ್ಯದಲ್ಲಿ ನನಗೆ ಇಷ್ಟು ಬರಲಿ ದುಡ್ಡು ಅಂತ ಸೆಂಟ್ರಲ್ ಬರೆದುಬಿಟ್ಟು ಕೂತ್ಕೊಂಡ್ರೆ ಯಾವುದೂ ಬರಲ್ಲ. ಅದರ ದಾರಿಯಲ್ಲೇ ಅದು ಹೋಗಬೇಕು. ನೀವು ಒಂದು ಟರ್ನಿಂಗ್ ಪಾಯಿಂಟ್, ನೀವು ಕಷ್ಟಪಟ್ಟು ದುಡಿತಿದ್ದೀರಾ, ನೀವು ದುಡಿದ ಮೇಲೂ ನಿಮಗೆ ಅದು ಸಾಧಿಸೋಕ್ಕಾಗ್ತಿಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದು. ನೀವು ತಿಂಗಳಿಗೆ ಒಂದು 20,000 ದುಡಿತಿದ್ದೀರಾ ಅಂದ್ಕೊಳ್ಳಿ, ಹಾಗೆ ಒಂದು ಗಾಡಿ ತೊಗೊಳ್ಳೋದು ಅಷ್ಟು ಸುಲಭದ ವಿಷಯ ಅಲ್ಲ. ಆವಾಗ ನೀವು ಇದನ್ನು ಮಾಡಿದಾಗ ಏನಾಗುತ್ತೆ, ಒಂದು ದಾರಿ ನಿಮಗೆ ಕಣ್ಮುಂದೆ ಬರುತ್ತೆ. ಹೆಂಗಾದರೂ ಒಂದು ದಾರಿಯಿಂದ ನೀವು ಅದನ್ನು ತಗೋತೀರಾ, ಆ ಒಂದು ಪರಿಸ್ಥಿತಿಗೆ ನೀವು ಬರ್ತೀರಾ. ನಾವು ಯಾವುದೇ ಒಂದು ವಸ್ತು, ಒಂದು ಕನಸನ್ನು ಕೂಡ ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ಮುನ್ನುಗ್ಗಿದ್ರೇ ಅದಾಗೋದು. ಸುಮ್ಮನೆ ಒಂದು ಸೈಲೆಂಟಾಗಿ ಮೂಲೆಯಲ್ಲಿ ಕೂತ್ಕೊಂಡು ನಂಗೆ ಅದು ಬೇಕು, ನಂಗೆ ಅದು ಬೇಕು ಅಂದರೆ ಅದು ನಿಮಗೆ ಬರಲ್ಲ. ಈಗ ಮರದಲ್ಲೇ ಒಂದು ಹಣ್ಣು ಬಿಟ್ಟಿದ್ರೆ ಇಲ್ಲೇ ಕೂತ್ಕೊಂಡು ಅದು ಬೇಕು ಬೇಕು ಅಂದರೆ ಬರುತ್ತಾ? ಇಲ್ಲ. ನೀವು ಅದರ ಹತ್ರ ಹೋಗಿ ಅದನ್ನು ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಅದು ನಿಮ್ಮ ಕೈಗೆ ಸೇರೋದು ಅಲ್ವಾ? ಸೊ ಆ ಒಂದು ಪ್ರಯತ್ನ ನಿಮ್ಮಿಂದಾನೇ ಆಗಬೇಕು. ಆ ರೀತಿ ನೀವು ಪ್ರಯತ್ನ ಪಡುವಂಥ ಎಲ್ಲ ವಿಷಯಕ್ಕೂ ಪರಿಹಾರ ಅಂತೂ ಇದ್ದೇ ಇರುತ್ತೆ. ಸೊ ನೀವು ಕಷ್ಟಪಟ್ಟು ದುಡಿತಿದ್ದೀರಾ ಅಂದರೆ ಅದಕ್ಕೆ ತಕ್ಕ ಪರಿಹಾರ ನಿಮ್ಮ ಸುತ್ತಲೂ ಇರುತ್ತೆ. ನೀವು ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೋಬೇಕು ಅಷ್ಟೇ ಇಲ್ಲಿರೋದು. ಸೊ ಹಾಗಾಗಿ ಈ ರೀತಿ ಮಾಡಿ ನೆಕ್ಸ್ಟ್ ದಿನ ಆಯಿತು ನಾನೇ ಒಂದಿನ ಮಾಡಿದ್ದೀನಿ ಅಂತ ಬಿಟ್ಬಿಡೋದಲ್ಲ. ನೆಕ್ಸ್ಟ್ ದಿನ ನೀವು ಮಲಗೋಕ್ಕೆ ಮುಂಚೆ ಏನು ಮಾಡಬೇಕು ಅಂದರೆ, ಈ ಬುಕ್ಕಲ್ಲಿ ನೀವೇನು ಬರೆದಿದ್ದೀರಲ್ಲ ಆ ಬುಕ್ಕು, ಇಲ್ಲ ನೀವು ಪೇಪರಲ್ಲಿ ಬರೆದಿದ್ದೀರಾ ಅಂದರೆ ಆ ಪೇಪರ್ ಎಲ್ಲಿ ಮಡಚಿಟ್ಟಿದ್ದೀರಲ್ವ ಅಲ್ಲಿಂದ ಎತ್ಕೊಂಡು ನೀವು ಅದನ್ನು ಇನ್ನೊಂದು ಸರಿ ಅದನ್ನು ನೋಡಿಕೊಂಡು ಮತ್ತೆ ಇಮ್ಯಾಜಿನ್ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ ಆವಾಗಲೇ, ಆ ರೀತಿ ನೀವು ಇದನ್ನು ಇಮ್ಯಾಜಿನೇಷನ್ ಮಾಡ್ಕೋಬೇಕು, ಆಲ್ರೆಡಿ ಆಗಿದೆ ಅನ್ನೋ ಥರ ಇಮ್ಯಾಜಿನ್ ಮಾಡಿಕೊಂಡು ಮಲ್ಕೊಳ್ಳೋಕೆ ಹೋಗಬೇಕು. ನಂತರ ಬೆಳಗ್ಗೆ ಎದ್ದಿದ ಮೇಲೆ ಈ ಮಂತ್ರನ 3 ಸರಿ ಹೇಳಬೇಕು. ಇದು ನಿಮ್ಮ ಆಸೆ ನೆರವೇರುವಂಥ ಟೈಮ್ವರೆಗೂ ನೀವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಅದೊಂದು ವಾರ ಆದರೆ ಒಂದು ವಾರ ಹೇಳಬೇಕಾಗತ್ತೆ, ಇಲ್ಲ ಒಂದೊಂದು ಸರಿ ಒಂದು ತಿಂಗಳೇ ಆಗಿಬಿಡುತ್ತೆ. ಆವಾಗ ಒಂದು ತಿಂಗಳೂ ಹೇಳೋದು ತುಂಬಾ ಒಳ್ಳೆಯದು. ನಂತರ ನೆಕ್ಸ್ಟ್ ಏನು ನೀವು ಮಾಡಬೇಕು, ನೆಕ್ಸ್ಟ್ ಏನು ನಿಮಗೆ ಆಸೆ ಇದೆ ಅನ್ನೋದು ಅದೇ ಬುಕ್ಕಲ್ಲೇ ನೀವು ಬೇಕಿದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಬೇರೆ ಪೇಪರಲ್ಲಿ ಬರೀಬೋದು. ಬುಕ್ ಆದರೆ ಅದಲ್ಲೇ ಇರುತ್ತಲ್ಲ, ನೆಕ್ಸ್ಟ್ ಪೇಜಲ್ಲಿ ನೀವು ಇನ್ನೊಂದು ಆಸೆನ ಬರೆದು ಇದೇ ಥರ ನೀವು ಮಾಡಿಕೊಂಡು ಆ ಆಸೆನೂ ಕೂಡ ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಸೊ ಈ ರೀತಿ ಒಂದು ಇದರಲ್ಲಿ ನಿಮ್ಗೆ ಎಷ್ಟೋ ಜನಕ್ಕೆ ಪರಿಹಾರ ಸಿಕ್ಕಿರುವಂಥ ಒಂದು ರಿಚುವಲ್ ಇದು. ಹಾಗಾಗಿ ಇದರಲ್ಲಿ ಅಟ್ರ್ಯಾಕ್ಟ್ ಆಗೋದು ತುಂಬ ಈಸಿ. ನಮ್ಮ ಎಲ್ಲ ಆಸೆನೂ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ಈ ಒಂದು ರಿಚುವಲಿಂದ ನಿಮಗೆ 100% ರಿಸಲ್ಟ್ ಅಂತೂ ಸಿಗುತ್ತೆ. ರಿಸಲ್ಟ್ ಸಿಕ್ಕಿದ ನಂತರ ನನ್ನ ಕಮೆಂಟ್ ಮೂಲಕ ತಿಳಿಸಿ, ಹಾಗಾಗಿ ಬೇರೆಯವ್ರಿಗೂ ಕೂಡ ಅದು ಒಂದು ಹೆಲ್ಪ್ ಆಗುತ್ತೆ. ಓಕೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.